ಪ್ರೀತಿ ಮಾಡಲ್ಲ ಎಂದಿದ್ದಕ್ಕೆ ಶಿಕ್ಷಕಿಗೆ ಚಾಕುವಿನಿಂದ ಇರಿದ ಪಾಗಲ್ ಪ್ರೇಮಿ. ಮಂಡ್ಯದ ಕ್ಯಾತನಹಳ್ಳಿ ಗ್ರಾಮದ ಅಭಿಷೇಕ್ನಿಂದ ಮೈಸೂರಿನಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದ ಪೂರ್ಣಿಮಾ ಶ್ರೀ, ಮೂವತ್ತಾರು ವರ್ಷ, ಈಕೆಯನ್ನು ಪ್ರೀತಿ ಮಾಡುವಂತೆ ಪೀಡಿಸುತ್ತಿದ್ದ ಅಭಿಷೇಕ್, ಪ್ರೀತಿಯನ್ನು ನಿರಾಕರಿಸುತ್ತಿದ್ದ ಪೂರ್ಣಿಮಾ ಶ್ರೀಗಳನ್ನು ಮುಗಿಸಿಯೇ ಬಿಡಬೇಕೆಂದು ಈ ಪಾಗಲ್ ಪ್ರೇಮಿಯು ಕಳೆದ ಶುಕ್ರವಾರ, ಅಂದರೆ ಜುಲೈ ತಿಂಗಳ ನಾಲ್ಕನೇ ತಾರೀಕಿನಂದು ಮಧ್ಯಾಹ್ನ ಮೂರು ನಲವತ್ತೈದು ಗಂಟೆ ಸಮಯದಲ್ಲಿ ಮೈಸೂರು ನಗರ ಕೃಷ್ಣಮೂರ್ತಿಪುರಂನ ಏಳನೇ ರಸ್ತೆಯಲ್ಲಿ ವನಿತಾ ಸಾಧನಾ ಶಾಲೆ ಕೈಗಾರಿಕಾ ವಿಭಾಗದಲ್ಲಿ ಡಿಸೈನರ್ ಆಗಿ ಕೆಲಸ ಮಾಡುತ್ತಿದ್ದ ಪೂರ್ಣಿಮಾ ಶ್ರೀ ಎಂಬುವಳಿಗೆ ಅಭಿಷೇಕ್ ಎಂಬುವನು ಚಾಕು ಮತ್ತು ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಗಾಯಗೊಂಡಿದ್ದ ಪೂರ್ಣಿಮಾ ಶ್ರೀಲನ್ನು ಆತನೇ ಆಟೋ ರಿಕ್ಷಾದಲ್ಲಿ ಹಾಕಿಕೊಂಡು ಜೆಎಸ್ಎಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಬಿಟ್ಟು ಅಲ್ಲಿಂದ ಹೊರಟು ಹೋಗಿದ್ದಾನೆ. ಈ ಬಗ್ಗೆ ಲಕ್ಷ್ಮೀಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮಾನ್ಯ ಪೊಲೀಸ್ ಆಯುಕ್ತರು ಹಾಗೂ ಉಪ ಪೊಲೀಸ್ ಆಯುಕ್ತರು ಕೃಷ್ಣರಾಜ ವಿಭಾಗದ ಸಹಾಯಕ ಪೊಲೀಸ್ ಕಮಿಷನರ್ ರವರ ಮಾರ್ಗದರ್ಶನದಲ್ಲಿ ಲಕ್ಷ್ಮೀಪುರಂ ಪೊಲೀಸ್ ಠಾಣೆಯ ನಿರೀಕ್ಷಕರು ಶ್ರೀ ರವಿಶಂಕರ್ ಬಿಎಸ್ ರವರು, P S I Irshad C, P S I Shri Ajay ಹಾಗೂ ಸಿಬ್ಬಂದಿ ವರ್ಗದವರಾದ C H C Shri Madhusudan C L, C P C Shri Raju Molagi ಹಾಗೂ ಸಿಡಿಆರ್ ವಿಭಾಗದ ಶ್ರೀ ಕುಮಾರ್ ರವರುಗಳೊಂದಿಗೆ ಕಾರ್ಯಪ್ರವೃತ್ತರಾಗಿ ಆರೋಪಿಯನ್ನು ವಶಪಡಿಸಿಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ. ಏನೇ ಆಗಲಿ, ಪ್ರೀತಿ ಮಾಡಲು ನಿರಾಕರಿಸಿದ್ದಕ್ಕೆ ಒಂದು ಜೀವವನ್ನೇ ತೆಗೆಯುವುದು ಎಷ್ಟರ ಮಟ್ಟಿಗೆ ನ್ಯಾಯ ಹೇಳಿ? Crime prapancha ಡಿಜಿಟಲ್ ನ್ಯೂಸ್ಗಾಗಿ ಜೆಪಿ. ನಮಸ್ಕಾರಗಳು.